ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬಡವರಿಗೆ ಅನುಕೂಲವಾಗಲಿ ಮತ್ತು ಬಡವರು ಯಾವುದೇ ಕಾರಣಕ್ಕೂ ಹಸುವಿನಿಂದ ನರಳಬಾರದು ಅಂತೇಳಿ ಪಡಿತರ ಅಕ್ಕಿಯನ್ನು ಅನ್ನಭಾಗ್ಯ ಯೋಜನೆ ಮುಖಾಂತರ ನೀಡ್ತಾ ಇದ್ದಾರೆ ಆದರೆ ಇವತ್ತು ಬಡವನು ಸರ್ಕಾರ ಕೊಡ್ತಾರೂ ರಾಜ್ಯ ಸರ್ಕಾರ ಕೊಡ್ತಾರು ಮೂರು ಕೆ ಜಿ ಅಕ್ಕಿ ಆ ಮೂರು ಕೆ ಜಿ ಅಕ್ಕಿಯನ್ನು ಕೂಲಿನಾಲಿ ಬಿಟ್ಟು ಏನು ನ್ಯಾಯಬೆಲೆ ಅಂಗಡಿಗಳಿಗೆ ಹೋಗಿ ನಮಗೆ ಅಕ್ಕಿ ಕೊಡಿಸ್ವಾಮಿ ರೇಷನ್ ಕೊಡಿಸ್ವಾಮಿ ಅಂತ ಕೇಳಿದರೆ ನೂರೊಂದು ನೆಪತಿ ಕೆ ವೈ ಸಿ ಅಂತೆ ಮತ್ತು ಏನೋ ಆದಾಯ ಹೆಚ್ಚಳ ಅಂತೆ ನೂರೊಂದು ನೆಪ ಹೇಳಿ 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 ಆ ಅಕ್ಕಿನೂ ಕೊಡ್ತಾಯಿಲ್ಲ ಅವ್ರಿಗೂ ಕೂಲಿನಾಲಿನೂ ಸಿಗ್ತಾಯಿಲ್ಲ ಮತ್ತು ಆ ಒಂದು ಸರ್ಕಾರದಿಂದ ಬಂದಿರುವಂತಹ ಬಡವರ ಹೆಸರಿನಲ್ಲಿ ಬಂದಿರೋ ಅಕ್ಕಿ ಪಡಿತರ ಅಕ್ಕಿ ಇಲ್ಲಿ ಹೋಗ್ತಾ ಇದೆ ಆಯಿತು ಇವತ್ತು ಸಮಸ್ಯೆ ಇದೆ ನಮಗೆ ಅಕ್ಕಿ ಕೊಟ್ಟಿಲ್ಲ ಅಕ್ಕಿ ಕೊಟ್ಟಿಲ್ಲ ಅನ್ನೋದು ಸರ್ಕಾರಕ್ಕಾದ್ರೂ ವಾಪಸ್ ಹೋಗ್ಬೇಕಲ್ಲ ಆದರೆ ಅಲ್ಲಿನ ಅಂದರೆ ವ್ಯವಸ್ಥಾಪಕರು ಏನಿದ್ದಾರೆ ಆ ಗೋಡಣ್ಣಲ್ಲಿ ಗೋದಾಮುಗಳಲ್ಲಿ ಏನಿದ್ದಾರೆ ಅವರು ಕೆಲವು ನ್ಯಾಯಬೆಲೆ ಅಂಗಡಿಗಳವರು ಎಲ್ಲ ಒಳ ಒಪ್ಪಂದ ಮಾಡಿಕೊಂಡು ರೈತರ ಹೆಸರಿನಲ್ಲಂದರೆ ಬಡವರ ಅಕ್ಕಿಯನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಇವತ್ತು ಸರ್ಕಾರ ಕೊಡ್ತಾ ಇರೋ ಮೂರು ಕೆ ಜಿ ಅಕ್ಕಿನೇ ಆದರೂ ಸಹ ಬಂಗಾರ ಪ್ರತಿಷ್ಠಿತ ರೈತ ಸಂ ರಾಜ್ಯವಾಗಿ ಪ್ರತಿದಿನ ಏನಿಲ್ಲ ಅಂದ್ರೂ ಇಪ್ಪತ್ತು ಲಾರಿ ಪಡಿತರ ಅಕ್ಕಿ ಇವತ್ತು ಪಾಲಿಷ್ ಆಗ್ತಾಯಿದೆ ಆ ಅಕ್ಕಿ ಎಲ್ಲಿ ಬರ್ತಾ ಇದೆ ಆಂಧ್ರದಿಂದ ಬರ್ತಾ ಇದೆ ಬರ್ತಾ ಬರ್ತಾಯಿದೆ ಚಿಕ್ಕಬಳ್ಳಾಪುರದಿಂದ ಬರ್ತಾ ಇದೆ ಬೆಂಗಳೂರು ಗ್ರಾಮಾಂತರದಿಂದ ಬರ್ತಾ ಇದೆ ಇದನ್ನು ತಡೆಗಟ್ಟಬೇಕಾದಂಥ ಆಹಾರ ಇಲಾಖೆ ಅಧಿಕಾರಿಗಳು ಇದ್ದೂ ಇಲ್ಲದಂತಾಗಿದ್ದಾರಾ ಅವ್ರಿಗೆ ಕಣ್ಣಿಗೆ ಕಾಣಿಸ್ತಾ ಅಲ್ವಾ ಯಾಕೆ ಕಾಣಿಸ್ತಾ ಇಲ್ಲ ಇವತ್ತು ಬಡವರ ಅಕ್ಕಿ ಇಲ್ಲಿ ಹೋಗ್ತಾ ಇದೆ ನನಗೆ ಅಕ್ಕಿ ಕೊಡ್ತಾ ಇಲ್ಲ ನಂದೇನೋ ಕೆ ವೈ ಸಿ ಪ್ರಾಬ್ಲಮ್ ಅಂತೆ ಇಲ್ಲ ತಮ್ಮ ಪ್ರಾಬ್ಲಮ್ ಅಂತ ನನಗೆ ಕೊಡ್ತಾರೆ ನಾನು ಅಕ್ಕಿ ಸರ್ಕಾರಕ್ಕೆ ಹೋಗ್ಬೇಕಲ್ಲ ಲೆಕ್ಕ ತೋರಿಸ್ಬೇಕಲ್ಲ ಅದು ಲೆಕ್ಕ ತೋರಿಸ್ತಲ್ಲ ಅವರು ಬಡವರ ಹೆಸರಿನಲ್ಲಿ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಪ್ರತಿಷ್ಠಿತ ರೈಸ್ ಮಿಲ್ಗಳಲ್ಲಿ ಪಾಲಿಷ್ ಮಾಡಿ ವಿವಿಧ ಬ್ರ್ಯಾಂಡ್ಗಳ ಹೆಸರಿನಲ್ಲಿ ಬಡವರಿಗೆ ಮತ್ತೆ ಅದನ್ನು ಮೂವತ್ತು ರೂಪಾಯಿಂದ ಅರವತ್ತೈದು ರೂಪಾಯಿಗೆ ಮಾರಾಟ ಮಾಡ್ತಾಯಿದ್ರಲ್ಲ ನಿಮಗೆ ಏನೋ ನಮ್ಮ ಕೆಲವು ಶಾಸಕರು ಹೇಳ್ತಾ ಹೇಳ್ತಾಯಿದ್ರು ಬಡವರ ಅಕ್ಕಿನ ಬಡವರ ಹಣ ಅನುದಾನ ತಿಂದೋರು ಖುಷಿರೋಗೋ ಬರ್ತಾ ಅಂತೇಳಿ ಖಂಡಿತವಾಗ್ಲೂ ಬರ್ತಾಯಿದೆ ಇಲ್ಲ ಅಂತ ಹೇಳಿಲ್ಲ ಅದರಲ್ಲೂ ಬಡವರ ಅನ್ನವನ್ನು ಕಿತ್ಕೊಳ್ತಾ ಇರುವಂತಹ ದಂಧೆಕೋರರಿಗೆ ಕಡಿವಾಣ ಆಹಾರ ಇಲಾಖೆ ಅಧಿಕಾರಿಗಳು ಸಂಪೂರ್ಣ ವಿಫಲವಾಗಿದ್ದಾರೆ ಬಂಗಾರಪೇಟೆಯಲ್ಲಂತೂ ಆಹಾರ ಇಲಾಖೆ ಅಧಿಕಾರಿಗಳೇ ಇಲ್ಲ ರಾಜ ರೋಷವಾಗಿ ಹೋಗ್ತಾ ಇರ್ತದೆ ರಾತ್ರಿ ಹಗಲು ರಾತ್ರಿ ಹಗಲು ಹೋಗ್ತಾನೇ ಇದೆ ಪಾಲಿಶ್ ಆಗ್ತಾನೆ ಇದೆ ಹೋಗ್ತಾನೆ ಇದೆ ಅದನ್ನು ಕೇಳೋರು ಯಾರೂ ಇಲ್ಲ ಆದರೆ ಈ ಕೂಡಲೇ ಸಂಬಂಧಪಟ್ಟ ಆಹಾರ ಇಲಾಖೆ ಅಧಿಕಾರಿಗಳಿಗೆ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ ಬಡವರ ಪಡಿತರ ಅಕ್ಕಿಯನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡುವ ತಡೆಗೆ ಒಂದು ವಿಶೇಷ ತಂಡ ರಚನೆ ಮಾಡಲೇಬೇಕು ದಂಧೆಕೋರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು ಪಡಿತರ ಅಕ್ಕಿಯನ್ನು ಕಾಳಸಂತೆಯಲ್ಲಿ ಖರೀದಿ ಮಾಡಿ ಪಾಲಿಶ್ಗಳು ಮಾಡುವ ಮಂಡಿ ಇದು ಏನು ರೈಸ್ ಮಿಲ್ಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಬಡವರ ಅಕ್ಕಿಯನ್ನು ಬಡವರಿಗೆ ನೀಡದೇ ಇದ್ದರೆ ಖಂಡಿತವಾಗಿ ಹೇಳ್ತೇನೆ ಆಹಾರ ಸಚಿವರ